ಇಟ್ಟಿದ್ದೀವಿ. ಹಾಗೆ ಯಾಕಪ್ಪ ಇದು ಸಡನ್ ಆಗಿ ಮನೆ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅನ್ಕೊಂತಾ ಇದ್ದೀರಾ. ಅದ್ರಲ್ಲಿ ಈ ಮನೇಲಿ ಇರೋದು ನಾವು ಕಾರಣ ಏನಂತಂದ್ರೆ, ಒಂದು ಬಾಡಿಗೆ ಕಮ್ಮಿ ಮೇಯ್ನ್ ಅಂತಂದ್ರೆ ಅದೇನೇ ರೀಸನ್. ಅಂದ್ರೆ ಇನ್ನೊಂದ್ 2-3 ವರ್ಷ ತನಕ ನಾವ್ ಇದೇ ಮನೇಲಿದ್ದು ಒಂದ್ ಸ್ವಲ್ಪ ದುಡ್ಡನ್ನ ಕೂಡಿ ಇಡ್ಸೋಣ ಅಂತ ಅಂದ್ಬಿಟ್ಟು, ನನ್ನ ಮಕ್ಳಿಗೆ ಹುಡುಗನ್ ನೋಡುವಾಗ ಮನೆಗೆ ಏನಕ್ಕಪ್ಪ ಅಂದ್ರೆ ನಾವು ಬೆಳಿಗ್ಗೆ ಸಾಯಂಕಾಲ ತನಕ ಮನೇಲೇ ಇರಲ್ಲ ಫ್ರೆಂಡ್ಸ್. ಮನೆ Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ಫ್ರೆಂಡ್ಸ್, ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇದು ವಿಡಿಯೋ ಆನ್ ಮಾಡಿಬಿಟ್ಟು ಮೊಬೈಲ್ ನೋಡ್ಕೊಂಡು ಕೂತ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀರಾ. ಫ್ರೆಂಡ್ಸ್, ಏನಪ್ಪ ಅಂತಂದ್ರೆ ನಾನು ಮನೆಗಳು ಯಾವ ಏರಿಯಾದಲ್ಲಿ ಮನೆಗಳು ಸಿಗತ್ತೆ, ಖಾಲಿ ಇರುತ್ತೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾ ಇದ್ದೆ ಮೊಬೈಲಲ್ಲಿ. ನೋ ಬ್ರೋಕರೇಜ್ ಅಂತ ಅಂದ್ಬಿಟ್ಟು ಒಂದು ಆ್ಯಪ್ ಇದೆಯಲ್ಲ, ಆ ಆ್ಯಪ್ ಮುಖಾಂತರ ನಾನು ಚೆಕ್ನ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ನಾನು ಬೆಳಿಗ್ಗೆ ಹೋಗಿ ಕೆಲಸಕ್ಕೆ ಸಾಯಂಕಾಲ ಬರೋದು, ಇರೋದು ಒಂದು ಸಂಡೆಯಲ್ಲಿ ಅರ್ಧ ಮನೆ ಕೆಲಸನೇ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಹೋಗಿ ಹುಡ್ಕೋದಿಕ್ಕಾಗೋದಿಲ್ಲ. ಹಾಗಾಗಿ ನಾನು ಇಲ್ಲೇ ಈ ನಮ್ಮ ಮನೆ ಹತ್ರ ಯಾವುದಾದ್ರೂ ಮನೆ ಖಾಲಿ ಇದೆಯಾ ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ದೆ. ಹಾಗೆ ಯಾಕಪ್ಪ ಇದು ಮನೇನ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅನ್ಕೊಂತಾ ಇದ್ದೀರಾ. ನಾವು ಸುಮಾರು ಒಂದು 9 ವರ್ಷದಿಂದ ಇದು ಒಂದೇ ಮನೆಯಲ್ಲಿ ಇದ್ದೀವಿ. ಈ ಥರ 9 ವರ್ಷದಿಂದ 10 ವರ್ಷ ಎಲ್ಲ ಇರೋದು ಕಷ್ಟ ಅಂತಲೇ ಹೇಳ್ಬೋದು, ಅದರಲ್ಲೂ ಇಂಥ ಸಿಟಿಯಲ್ಲಿ. ಇವಾಗ ಯಾಕೆ ನಾವು ಮನೇನ ಚೇಂಜ್ ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಬಟ್ ಅದು ನಾನು ಲಾಸ್ಟ್ ಒಂದು ಸರಿನೂ ಕೂಡ ತುಂಬ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ಏನಪ್ಪ ಅಂತಂದರೆ ನಾವು ಹೋಗಿ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬರ್ತೀನಿ. ಹಾಗೆ ನನ್ನ ಕೆಲಸ ಏನು, ಹೇಗೆ ನಾನು ಕೆಲಸ ಮಾಡ್ತೀನಿ ಅಂತ ಕೂಡ ಈಗ ವಿಡಿಯೋ ಬರುತ್ತೆ, ಅದನ್ನು ಕೂಡ ನೋಡಿ. ಅದಾದಮೇಲೆ ನಾನು ಅದನ್ನು ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದ್ಬಿಟ್ಟು. ಇದು 1ರಿಂದ 1.25 ಟನ್ ಇತ್ತು, ಅಂದರೆ 1000ದಿಂದ 1250 kg ಕಬ್ಬಿಣದ ರಾಡ್ ಇದು. ಇದನ್ನು ಇಳಿಸ್ತಾ ಇದ್ದೀವಿ, ಅನ್ಲೋಡ್ ಮಾಡ್ತಾ ಇದ್ದೀವಿ. ಹಾಗೆ ನಾವಿಬ್ಬರು ಈ ಕಡೆ ಲೇಡೀಸ್ ಇಳಿಸ್ತಾ ಇದ್ದೀವಿ, ಆ ಕಡೆ ಒಂದು ಹುಡುಗ ಗಾಡಿಯಿಂದ ರಾಡ್ನ ಎಳ್ಕೊಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಏನಪ್ಪ ಅಂತಂದರೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಇದೇ ಥರ ಫ್ರೆಂಡ್ಸ್ ಕೆಲಸ.
ಸಾಕಾಗ್ಬಿಡುತ್ತೆ ಒಂದೊಂದು ಸರಿ ಅಂತೂ. ಈಗಲಾದರೂ ಪರವಾಗಿಲ್ಲ, ಮುಂಚೆ ಎಲ್ಲ 3-3 ಟನ್ನು 4-4 ಟನ್ನು ಬರ್ತಾಯಿತ್ತು. ಅವಾಗೆಲ್ಲ ನಾವು ಒಂದಿಬ್ಬರೇ ಇರ್ತಾಯಿದ್ವಿ ಕೆಲಸದವರು, ನಾವಿಬ್ಬರೇ ಇಳಿಸ್ಬೇಕಿತ್ತು. ಇವಾಗಲಾದರೂ ಪರವಾಗಿಲ್ಲ, 4 ಜನ ಇದ್ದೀವಿ. ಒಂದು ಸ್ವಲ್ಪ ವೆಯ್ಟ್ ಶೇರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಒಂದೇ ಅಲ್ಲ, ನೀವು ನೋಡ್ತಾ ಇರ್ಬೋದು ಅಲ್ಲಿ ನಾವು ನಿಂತಿರೋ ತಾವು ಒಂದೆರಡು ಚೀಲ ಅದ್ರ ಸಪೋರ್ಟ್ಗೆ ಅಂತ ಇಟ್ಟಿದ್ದೀವಿ. ಆ ಥರ ಕೂಡ ವೆಯ್ಟ್ಗಳು ಚೀಲದಲ್ಲಿ ಈ ರಾಡೆಲ್ಲ ಕಟ್ಟಾಗಿ ಚೀಲದಲ್ಲಿ ತುಂಬ್ಕೊಂಡು ಬಂದು ಕೊಡ್ತಾರೆ ಹೊರಗಡೆ ಎಲ್ಲ ನಾವು ಐಟಮ್ ಕಳಿಸಿದಾಗ. ಹಾಗೆ ಸಾರಿ, ಮೊಬೈಲ್ ಒಂದು ಸ್ವಲ್ಪ ಶೇಕ್ ಆಗ್ತಾಯಿದೆ. ಶ್ರೀದೇವಿಯವ್ರ ಕೈಲಿ ಕೊಟ್ಟಿದ್ದೆ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ಆ ಥರ ಕಟ್ಟೆಲ್ಲ ಬಂದಾಗ ನಾವು ಅದು ಕೂಡ ಬಂದಾಗ ಒಂದೊಂದು ಸರಿಗೆ 300-400 kg ಇರುತ್ತೆ. ಅಂದರೆ ಒಂದೊಂದು ಚೀಲದಲ್ಲಿ 30 kg, 35 kg ಆ ಥರ ಹಾಕೊಂಡು ಬಂದಿರ್ತಾರೆ. ಇವು ನೋಡಿ, ನಾವಿಬ್ಬರು ಈ ಕಡೆ ಜರುಗಿಸಿಡ್ತಾ ಇದ್ದೀವಲ್ಲ, ಆ ಥರ ಸಪೋರ್ಟ್ ತೊಗೊಂಡು ಇಬ್ಬಿಬ್ಬರು ತೊಗೊಂಡು ಬಂದು ನಾವು ವೆಯ್ಟ್ ಹಾಕಿ ಅದನ್ನು ಬರ್ಕೊಂಡು ಅದೆಲ್ಲನೂ ಮಾಡಬೇಕು. ಇದು ನನ್ನ ಕೆಲಸ. ಇಷ್ಟು ಕಷ್ಟಪಟ್ಟು ಹೋಗಿ ಕೆಲಸ ಮಾಡ್ಕೊಂಡು ಬರ್ತೀವ, ಆದರೆ ಮನೆ ಹತ್ರ ಏನು ಪ್ರಾಬ್ಲಮ್ಮು ಅಂತ ಅಂದ್ಬಿಟ್ಟು ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ಹಾಗೆ ಕಷ್ಟ ಅಂತ ಅಂದ್ಬಿಟ್ಟು ನಾವು ಮನೇಲಿ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲಸ ಕಷ್ಟ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಕೂತ್ಕೊಂಡ್ರೆ ಮನೆ ನಡೆಸೋದು ಇನ್ನೂ ಕಷ್ಟ ಆಗುತ್ತೆ. ಆವಾಗ ನಾವು ಹೋಗಿ ಸಾಲ ಸೋಲ ಮಾಡೋದಕ್ಕಿಂತ ನನ್ನ ಒಪಿನಿಯನ್ ಏನಪ್ಪ ಅಂತಂದರೆ, ಕಷ್ಟನೋ ಸುಖನೋ ದುಡಿದು ಜೀವನ ಮಾಡಬೇಕು ಅನ್ನೋದು ನನ್ನ ಒಪಿನಿಯನು. ನಾನು ತುಂಬ ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ. ಹಾಗೆ ನಾನೇನಪ್ಪ ಅಂತಂದರೆ, ಕೆಲ್ಸಕ್ಕೆ ಹೋದರೆ ಹೆಣ್ಮಕ್ಳು ಕೂಡ ದುಡಿದ್ರೆ ಮನೆಯಲ್ಲಿ ಹೇಗೆ ಮನೇನ ನಿಭಾಯಿಸ್ಬೋದು, ಗಂಡ ಹೆಂಡ್ತಿ ಇಬ್ಬರು ದುಡಿಯೋದ್ರಿಂದ ಮನೆಯಲ್ಲಿ ಏನೇ ಪ್ರಾಬ್ಲಮ್ ಇಲ್ದಂಗೆ ಯಾವ ಥರ ಜೀವನನ ಮಾಡ್ಬೋದು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟೆ ನಾನು ನನ್ನ ಚಾನಲ್ನ ಓಪನ್ ಮಾಡಿರೋದು. ಸೊ ನನಗೆ ಅವಾಗವಾಗ ಟೈಮ್ ಸಿಕ್ಕಿದಾಗ ಆ ಥರ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಅಂದ್ಬಿಟ್ಟು ಹೇಳಿ. ಹಾಗೆ ಹಣ ಉಳಿತಾಯ ಮಾಡೋದಾ, ಬೇರೆ ಯಾವ ಥರ ಬಿಸ್ನೆಸ್ ಯಾವ ಥರ ಐಡಿಯಾ ಬೇಕಾಗುತ್ತಾ, ಏನು ನಿಮಗೆ ವಿಡಿಯೋ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಹೇಳಿ. ಹಾಗೆ ನೋಡಿ, ಇದು ಒಂಥರ, ಇದೆಲ್ಲ ಹೊರಗಡೆ ಈ ಥರ ರೆಡಿಯಾಗಿ ಬಂದಿರುತ್ತೆ. ಇಲ್ಲೂ ನಮಗೂ ಬೇರೆ ಥರ ಕೆಲಸ ಎಲ್ಲ ಇರುತ್ತೆ. ಅದು ಒಂದು ಸ್ಟಾರ್ ಅಂತ ಅಂದ್ಬಿಟ್ಟು ಹೊಡಿತೀವಿ ನಾವು, ಇದನ್ನು ಪವರ್ ಪ್ರೆಸ್ಸಲ್ಲಿ ಮಾಡ್ತೀವಿ. ಹಾಗೆ ನಮಗೆ ನೋಡಿ, ಇವರೇನೆ ಶ್ರೀದೇವಿ ಅವರು ವಿಡಿಯೋ ಮಾಡ್ತಾ ಇದ್ದಿದ್ದು. ನಮಗೇನಪ್ಪ ಅಂತಂದರೆ ಫ್ಯಾಕ್ಟ್ರಿಯಲ್ಲಿ 2 ಗಂಟೆಯಿಂದ 2:30ವರೆಗೂ ಊಟದ ಟೈಮ್ ಇರುತ್ತೆ. ನೋಡಿ ಅಲ್ಲಿ ನೋಡ್ತಾ ಇರ್ಬೋದು, ಅವ್ರದ್ದೊಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅವರು ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಊಟಕ್ಕೆ ಎದ್ದು ಹೋಗ್ತಾಯಿದ್ರು. ನಾವು ಅಲ್ಲೇ ಊಟ ಮಾಡ್ಕೊತೀವಿ, ಅವರು ಮನೆಗೆ ಹೋಗಿ ಬರ್ತಾರೆ. ನಾವು ಮನೆಗೆ ಹೋಗಿ ಮೆಟ್ಲತ್ತು ಮೆಟ್ಲು ಇಳಿದು ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ, ಹಾಫ್ ಆನ್ ಅವರ್ ಅಲ್ಲೇ ಹೋಗ್ಬಿಡುತ್ತೆ. ಸೊ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೂ ಆಗೋದಿಲ್ಲ. ಒಂದು ಕಾಲು ಗಂಟೆ ಊಟ ಮಾಡಿಕೊಂಡು ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಮೊಬೈಲ್ ಏನಾದರೂ ನೋಡಿಕೊಂಡು ಕುತ್ಕೊಬೋದು ಅಂತ ನಾವು ಅಲ್ಲೇ ಊಟನ ಮಾಡ್ಕೊತೀವಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಫ್ರೆಂಡ್ಸ್ ನೋಡಿ, ಇವಾಗ ನಾವು ಹೋಗಿ ಮತ್ತೆ ಅದೇ ಜಾಬು, ಅಲ್ಲೇ ತಿನ್ನೋದು,
ಅಲ್ಲೇ ಕುತ್ಕೊಳ್ಳೋದು. ಚೀಲ ಎಲ್ಲ ತೆಗ್ದೆ ನಾನು, ನೀನು ಎತ್ಕೊಂಡ?
ಇವತ್ತು ಹೋದರೆ ಕೇಳ್ತಾರೆ ಅನಿಸುತ್ತೆ ನಿಮ್ಗೆ. ಹರಿದೋಗಿರೋ ಚೀಲ ಅಲ್ಲೇ ತಿನ್ನು, ಅಲ್ಲೇ ಕುತ್ಕೋ, ಅಲ್ಲೇ ಕೆಲಸ ಮಾಡು. ತುಂಬ ದೂರ ಆದರೆ ಓಡಾಡಿದ್ರೆ ಸಣ್ಣ ಆಗ್ಬಿಡ್ತೀನಿ.
ಸ್ವಿಚ್ ಬೋರ್ಡ್ ಐತೆ, ಸ್ವಿಚ್ ಬೋರ್ಡ್ ಒಂದು ಐತೆ ಮೇಲ್ಗಡೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ಊಟ ಆಗ್ತಿದ್ದಂಗೆ ಕೆಲಸ ಶುರು ಮಾಡಬೇಕು. ಓನರ್ ಕೂಡ ಅಲ್ಲೇ ಇರ್ತಾರೆ. ನಮ್ಮದೊಂದು ಚಿಕ್ಕ ಫ್ಯಾಕ್ಟ್ರಿ ಆಯಿತಾ, ಒಂದು 4 ಜನ ಕೆಲಸ ಮಾಡ್ತೀವಿ. ಒಬ್ಬರು ಓನರ್ ಇರ್ತಾರೆ, ಅವ್ರ ಅಣ್ಣ ಅವಾಗ ಅವಾಗ ಬಂದು ಹೋಗ್ತಾರೆ. ಹಾಗಾಗಿ ನೋಡಿ, ಇವಾಗ ತಿಂದ ತಕ್ಷಣ ಅಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಇದು ಒಂದು ರೆಡಿ ಇರೋ ಐಟಮ್ ಇದು. ಇದೆಲ್ಲ ಗಾಡಿಗಳಿಗೆ ಯೂಸ್ ಆಗೋಂಥದ್ದು. ಏನಿದೆಲ್ಲ ನಿಮಗೆ ಗೊತ್ತಿರಲ್ಲ, ಕೆಲವರೆಲ್ಲ ನೋಡೇ ಇರಲ್ಲ ಅನಿಸುತ್ತೆ ಇದನ್ನೆಲ್ಲ. ಈ ಬೈಕೆಲ್ಲ ರಿಪೇರಿ ಮಾಡ್ತಾರೆ ನೋಡಿ, ಅಂಥವ್ರಿಗೆ ಯೂಸ್ ಆಗುತ್ತೆ, ಮೆಕ್ಯಾನಿಕ್ಗಳಿಗೆ. ನೋಡಿ, ಇದೇ ಫ್ರೆಂಡ್ಸ್ ಮೇಯ್ನ್ ಪ್ರಾಬ್ಲಮ್ಮು. ನಮ್ಮನೆ ಹತ್ರ ಆಗಿರೋ ಮೇಯ್ನ್ ಪ್ರಾಬ್ಲಮ್ ಅಂದರೆ ಇದೇನೆ. ಇದೆಲ್ಲ ನೋಡಿದ್ರೆ ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಓನರ್ಗೆ ಇದನ್ನೆಲ್ಲ ತೋರಿಸ್ಬಿಟ್ಟು ಹೇಳಿದ್ರು ಕೂಡ ಅವ್ರೇನೂ ಇದು ಮಾಡೋದಿಲ್ಲ. ಏನಕ್ಕಪ್ಪ ಅಂತಂದರೆ ನಮ್ಮ ಮನೆ ಓನರ್ ಅಷ್ಟೊಂದು ಒಳ್ಳೆಯವರು. ಈ ರೀಸನ್ಗೆ ನಾವು ಮನೇನ ಖಾಲಿ ಮಾಡಬೇಕು ಅಂತ ಅನ್ಕೊತಾ ಇದ್ದೀವಿ. ಬಟ್ ನೋಡಿ, ಇಲ್ಲೊಂದು ಕಾಣಿಸ್ತಾ ಇದೆಯಲ್ಲ, ಇದು ನಮ್ಮ ಕಾರು. ಈ ರೀಸನ್ಗೆ ನಮಗೆಲ್ಲೂ ಮನೆಯೂ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಬೇಕು. ಯಾಕಪ್ಪ ಅಂತಂದರೆ ಬಾಡಿಗೆ ಮನೆಯವ್ರ ಹತ್ರ ಕಾರಿದ್ದರೆ ಒಂದು ಸ್ವಲ್ಪ ಮನೆಗಳು ಸಿಗೋದು ಕಷ್ಟನೇ. ನೋಡಿ, ಇದೆಲ್ಲ ಪಕ್ಕದ ಮನೆಯವ್ರು ಸಾಕಿರೋ ಬೆಕ್ಕುಗಳು. ಆ ಬೆಕ್ಕುಗಳೇನೆ ಬಂದು ಇಲ್ಲೆಲ್ಲ ಗಲೀಜು ಮಾಡೋದು. ನಮ್ಮ ಮನೆ ಮುಂದೆ ಆಗಿರ್ಬೋದು, ನಾನು ರಂಗೋಲಿನೇ ಬಿಡ್ಸೋದು ಬಿಟ್ಬಿಟ್ಟಿದ್ದೀನಿ. ಹಾಗೆ ಏನಪ್ಪ ಆಗಿತ್ತಂತಂದರೆ ನೋಡಿ, ಅಲ್ಲಿ ಹೆಂಗೆ ಹೋಗಿ ಅದು ಹತ್ತುತ್ತೆ. ಏನಾಗಿತ್ತು ಅಂತಂದರೆ, ಒಂದು 3 ದಿವಸ ನಾವು ಕಾರ್ ತೊಗೊಂಡು ಎಲ್ಲೋ ಹೋಗಿದ್ರು ಸಂಜೆಯವರು. ಹಾಗಾಗಿ ಅಲ್ಲಿ ಯಾರೋ ತಂದು ಬೇರೆಯವರು ಗಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಪಾರ್ಕಿಂಗ್ ಎಲ್ಲ ಎಲ್ಲಿ ಇರುತ್ತೆ ಹೇಳಿ? ಇವಾಗ ಅಪಾರ್ಟ್ಮೆಂಟ್ಗಳಲ್ಲಂದರೆ ನಾವು ಬಾಡಿಗೆಗೆ ಹೋದರೆ ಪಾರ್ಕಿಂಗ್ ಸಿಗುತ್ತೆ, ಅಲ್ಲೆಲ್ಲ ಸರ್ವಿಸ್ ಚಾರ್ಜ್ ಕಟ್ಟೆನೇ ಸಾಕಾಗ್ಬಿಡುತ್ತೆ. ಈ ಥರ ನಾವು ಮನೆಗಳ ಹತ್ರ ಈ ಥರ ಚಿಕ್ಕ ಚಿಕ್ಕ ಮನೆಗಳನ್ನ ತೊಗೊಂಡಾಗ ನಮಗೆ ಪಾರ್ಕಿಂಗ್ ವ್ಯವಸ್ಥೆ ಇರಲ್ಲ. ನೋಡಿ, ಅಲ್ಲೊಂದು ಇದು ಕಾಣ್ತಿದೆಯಲ್ಲ, ಒಂದು ಹುಡುಗ ನಡ್ಕೊಂಬರ್ತಾ ಇದ್ರಲ್ಲ, ಅಲ್ಲಿತ್ತು 3 ದಿವಸದಿಂದ ನಮ್ಮ ಕಾರು ಆ ರೋಡ್ ಸೈಡಲ್ಲೇ ಹಾಕಿದ್ವಿ. ಯಾಕಪ್ಪ ಅಂತಂದರೆ ಜಾಗ ಇರಲಿಲ್ಲ. ಇಲ್ಲಿ ಯಾರೋ ಒಂದು ಆಟೋನ ತೊಗೊಂಡು ಬಂದು ಹಾಕ್ಬಿಟ್ಟಿದ್ರು. ಅದಾದಮೇಲೆ ನಾನು ಸಂಜೆ ಅವ್ರನ್ನ ಎಬ್ಬಿಸ್ದೆ. ಒಂದು ದಿವಸ ಬೆಳಿಗ್ಗೆ ಹೋಗಿ ಏನು ಕಸ ಗುಡಿಸುವಾಗ ಆಚೆ ಕಾಣಿಸ್ತು, ಅಲ್ಲಿಗೆ ಅವರು ಗಾಡಿ ತೆಗ್ದಿದ್ರು. ಆವಾಗ ನಾನು ಹೋಗಿ ಬೇಗ ಎಬ್ಬಿಸ್ದೆ, ಓ ಅಲ್ಲಿ ಗಾಡಿ ತೆಗ್ದಿದ್ದಾರೆ, ಬೇಗ ಎದ್ದೇಳು ಗಾಡಿ ಹಾಕು ಅಂತ ಅಂದ್ಬಿಟ್ಟು. ಹಾಗಾಗಿ ಗಾಡಿ ಹಾಕ್ಬಿಟ್ಟು ಗಾಡಿಗೆ ಕವರ್ ಹಾಕ್ತಾಯಿದ್ದಾರೆ ಇವಾಗ. ಇದು ಒಂದು ರೀಸನ್ ಫ್ರೆಂಡ್ಸ್, ನಮಗೆ ಮನೆ ಬೇರೆ ಕಡೆ ಸಿಗೋದೂ ಕಷ್ಟ ಆಗುತ್ತೆ. ಯಾಕಪ್ಪ ಅಂತಂದರೆ ಕಾರ್ ನಿಲ್ಸೋದಕ್ಕೆ ಜಾಗ ಸಿಗೋದಿಲ್ಲ. ತುಂಬ ಜನಕ್ಕೆ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾಗೆ ಇವಾಗ ನಾವು ಹಾಕಿದ್ದು ಒಂದು 5 ನಿಮಿಷಕ್ಕೆ ಆ ಗಾಡಿ ಬಂತು, ಅದನ್ನು ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು ಬರ್ತಾಯಿದ್ದೀನಿ.
ಅದೇನಪ್ಪ ಅಂತಂದರೆ ಇದು ತರಕಾರಿ ಮತ್ತು ಏನು ಲಗೇಜ್ ಆಟೋ ಅಂತಾರಲ್ಲ ಆ ಥರ ನೋಡಿ. ಇಲ್ಲಿ ಒಂದು ಬೆಕ್ಕು, ಎಷ್ಟು ಬೆಕ್ಕಿದೆ ಅಂದರೆ ನಾವು ನಿಜವಾಗ್ಲೂ ನಾವು ನಮ್ಮ ಮಕ್ಕಳನ್ನೇ ಒಂದು ಎರಡು ಮಕ್ಕಳು ಸಾಕೋಕ್ಕೆ ಇವಾಗೆಲ್ಲ ಯೋಚನೆ ಮಾಡ್ತೀವಿ. ಅವ್ರ ಮನೇಲಿ ಎಷ್ಟಿದಾವೆ ಗೊತ್ತಾ? 7 ಜನ ಮಕ್ಕಳು ಅಂತಲೇ ಹೇಳ್ಬೋದು. ಹೆಂಗೆ ಅಂತಂದರೆ ಇಬ್ಬರು ಮಕ್ಕಳು ಅವ್ರಿಗೆ, ಒಂದು ಗಂಡು ಒಂದು ಹೆಣ್ಣು, 5 ಬೆಕ್ಕುಗಳನ್ನ ಸಾಕಿದ್ದಾರೆ. ನಮಗೆ ಇಬ್ಬರು ಮಕ್ಕಳನ್ನ ಸಾಕಿ ಓದಿಸೋಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡ್ತಾ ಇದೆ. ಹಾಗೆ ಅಲ್ಲಿ ನಿಂತಿತ್ತು ನೋಡಿ, ಅಲ್ಲಿ ನಿಲ್ಲಿಸಿ ಇವಾಗ ಆ ಕಡೆ ಹಾಕ್ತಾ ಇದ್ದಾರೆ ಅವರು. ಗಾಡಿನಲ್ಲಿ ಓಡಾಡ್ತಾ ಇದ್ದಾರೆ ನೋಡಿ, ಒಬ್ಬರು ಕಾಣಿಸ್ತಾ ಇದೆ ನಿಮಗೆ, ಸ್ವಲ್ಪ ಕಾಣಿಸ್ತಾ ಇದೆ. ಅಲ್ಲಿ ಅವರು ಗಾಡಿ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಜಾಗನ ಮಾಡ್ಕೊತಾ ಇದ್ದಾರೆ. ನಾವು ಯಾವಾಗ್ಲೂ ಇಲ್ಲೇ ನಿಲ್ಲಿಸೋದು, ಯಾಕೆ ಅಂತಂದರೆ ನಮಗೆ ಮನೆ ಹತ್ತಿರ ಇದೆ ಅಂತ ಅಂದ್ಬಿಟ್ಟು ನಾವು ತುಂಬ ವರ್ಷದಿಂದ ಇಲ್ಲೇ ನಿಲ್ಲಿಸ್ತಾ ಇರೋದು. ನಾವು ಕಾರ್ ತಗೊಂಡಾಗಿಂದನೂ ಅಲ್ಲೇ ನಿಲ್ಲಿಸ್ತಾ ಇರೋದು. ಅವ್ರು ನಾವು ಯಾವಾಗಲಾದ್ರು ತೆಗೆದಾಗ ಈ ಥರ ತಂದಾಕೊಂಡ್ಬಿಡ್ತಾರೆ. ಆವಾಗ ನಾವು ಅವ್ರು ಬೇರೆಯವರು ತೆಗಿಯೋ ತನಕ, ಗಾಡಿನ ತೆಗಿಯೋ ತನಕ ವೆಯ್ಟ್ ಮಾಡಿ ಅದಾದಮೇಲೆ ಹಾಕಬೇಕು. ನೋಡ್ತಾ ಇರ್ಬೋದು ಅಲ್ಲಿ ಯೆಲ್ಲೋ ಕಲರ್ ಗಾಡಿ ಒಂದು ನಿಂತಿದೆ, ಅಲ್ಲೊಬ್ಬರು ವೈಟ್ ಶರ್ಟ್ ಹಾಕೊಂಡು ಒಬ್ಬರು ಓಡಾಡ್ತಾ ಇದ್ದಾರೆ. ಅವರು ಆಮೇಲೆ ಅಲ್ಲಿ ಹಾಕೊಂಡ್ರು. ಆ ಥರ ಆಗ್ಬಿಡುತ್ತೆ ಫ್ರೆಂಡ್ಸ್ ಒಂದೊಂದು ಸರಿ ಅಂತೂ. ನಾನು ಲಾಸ್ಟ್ ಟೈಮು ಮನೆ ಖಾಲಿ ಮಾಡ್ತೀವಿ ಅಂತ ಓನರ್ಗೆ ಹೇಳಿ ಮನೆಯೆಲ್ಲ ಹುಡುಕ್ದಾಗ್ಲೂ ಕೂಡ ಕಾರ್ ನಿಲ್ಸೋಕ್ಕೆ ಜಾಗ ಸಿಗೋಲ್ಲ. ಮತ್ತು ನಾನು ಆವಾಗ ಲೀಸ್ಗೆ ಹುಡುಕ್ತಾ ಇದ್ದೆ. ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಹಾಗೆ ನಮ್ಮ ಓನರ್ ತುಂಬ ಒಳ್ಳೆಯವರು ಅಂತ ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಒಳ್ಳೆಯವರು. ಅಷ್ಟೆಲ್ಲ ಗಲೀಜು ಮಾಡಿದ್ರು ಏನು ಮಾಡಿದ್ರು ಏನೂ ಹೇಳೋದಿಲ್ಲ ಅವರು. ಆ ಥರದಿಂದ ಅವ್ರಿಗೂ ಅದೊಂಥರ ಅಡ್ವಾಂಟೇಜ್ ಆಗಿಬಿಟ್ಟಿದೆ. ಸೊ ಒಂದ್ಸರಿ ಬಂದು ಹೇಳ್ತಾರೆ ಖಾಲಿ ಮಾಡಿ ಅಂತ, ಅದಾದಮೇಲೆ ಇವರು ಸುಮ್ಮನಾಗ್ಬಿಡ್ತಾರೆ, ಅವರು ಸುಮ್ಮನಾಗ್ಬಿಡ್ತಾರೆ. ಆ ಥರ ಆಗ್ತಾಯಿದೆ ನೋಡಿ. ಅವರು ಅಲ್ಲಿ ಗಾಡಿನ ಪಾರ್ಕ್ ಮಾಡ್ತಾ ಇದ್ದಾರೆ. ಇನ್ನೊಂದು 5 ನಿಮಿಷ ಆಗಿದ್ರು ಇನ್ನೊಂದು <laughs> 2 ದಿವಸ ವೆಯ್ಟ್ ಮಾಡಬೇಕಿತ್ತು ನಮ್ಮ ಕಾರ್ನ ಅಲ್ಲಿ ಹಾಕೋದಕ್ಕೆ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ನಾನಿವಾಗ ಮಿಷಿನಲ್ಲಿ ಕೆಲಸನ ಮಾಡ್ತಾ ಇದ್ದೀನಿ. ಇದೇ ನಮ್ಮ ಫ್ಯಾಕ್ಟ್ರಿ. ನಮ್ಮ ಫ್ಯಾಕ್ಟ್ರಿಯಲ್ಲಿ ಮಿಷಿನ್ಗಳಿರುತ್ತೆ ಈ ಥರ ನೋಡಿ. ಇದೆಲ್ಲ ಹೊರಗಡೆ ರೆಡಿಯಾಗಿ ಬಂದಿರೋದು ಫ್ರೆಂಡ್ಸ್. ಇಷ್ಟರವರೆಗೂ ಹೊರಗಡೆ ಆಗುತ್ತೆ. ಇದಾದಮೇಲೂ ನಮಗೆ ಇದಕ್ಕೇ ಇನ್ನೂ ಒಂದು 4-5 ಅಂತೂ ಕೆಲಸ ಇದ್ದೇ ಇರುತ್ತೆ. ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇದು 10 mm ಬುಷ್ಷು, ಅದನ್ನು ನಾನು ಇಲ್ಲಿ ಕೌಂಟರ್ ಸಿಂಗ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ ನನ್ನ ಕೈ ಯಾವ ಕಲರ್ ಆಗಿದೆ ಅಂತ ಅಂದ್ಬಿಟ್ಟು. ಹಾಗೆ ನಮ್ಮ ಫ್ಯಾಕ್ಟ್ರಿ ಚಿಕ್ಕದು, ಎಲ್ಲ ಅಂದರೆ ಅಲ್ಲಲ್ಲೇ ಇರುತ್ತೆ ಐಟಮ್ಗಳೆಲ್ಲ. ಹಾಗೆ ಶ್ರೀದೇವಿಯವ್ರು ನೋಡಿ ಈ ಕೆಲಸನ ಮಾಡ್ತಾ ಇದ್ದಾರೆ, ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ ಕಡೆ ಹುಡುಗ, ಇನ್ನೊಂದು ಹುಡುಗ ಇನ್ನೊಂದು ಮಿಷಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಒಂದು 4-5 ಅಂತೂ ಮಿಷಿನ್ ಇದೆ ನೋಡಿ. ಈ ಕಡೆ ಐಟಮ್ ಮಾಡೋದು, ಆ ಕಡೆ ಮಾಡಿ ಹಾಕೋದ ಇಟ್ಕೊಂಡಿದ್ದೀನಿ ಚೀಲ. ಈ ಥರ ಮಾಡಿ ಮಾಡಿ ಹಾಕಬೇಕು. 1 ಅವರ್ಗೆ ಇಷ್ಟು ಪೀಸ್ ಮಾಡಬೇಕು ಅಂತಲೂ ಇರುತ್ತೆ. ಸೊ ಅದೆಲ್ಲ ಎಷ್ಟೆಷ್ಟು ಬಂದಿರುತ್ತೆ ಗೊತ್ತಾ? ಒಂದು 5,000ದಿಂದ 6,000 ಬುಷ್ ಬರುತ್ತೆ ಆ ಥರ. ಅದನ್ನು ಎರಡು ಕಡೆ ನಾವು ಕೌಂಟರ್ ಸಿಂಗ್ ಮಾಡಬೇಕು. ಅಂದರೆ 12,000 ಸರಿ ನಾವು ಅದನ್ನು ಬುಷ್ ಹಾಕೋದು, ತೆಗಿಯೋದು, ಕೈಯೆಲ್ಲ ನೋವು ಬಂದ್ಬಿಡುತ್ತೆ ಒಂದೊಂದು ಸರಿ ಅಂತೂ. ಇನ್ನೂ ಆಗಿಲ್ವಾ, ಇನ್ನೂ ಆಗಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಸೊ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಮಾಡಿದ್ದೀರಾ ಅಂತ ಮಾತ್ರ ಯಾವ ಓನರು ಹೇಳೋದಿಲ್ಲ. ನಾವೇ ಓನರ್ ಆದರೂ ಸಹ ಆ ಥರ ಹೇಳೋದಿಲ್ಲ ಅನಿಸುತ್ತೆ. ಇರ್ತಾರೆ ಅಂಥವ್ರು, ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅನ್ನೋರು ಇರ್ತಾರೆ. ಬಟ್ ಒಂದೊಂದು ಸರಿ ಅಂತೂ ಯಾರೂ ಹೇಳೋದಿಲ್ಲ.
ಫ್ರೆಂಡ್ಸ್, ನಾವಿವಾಗ ಊಟ ಎಲ್ಲ ಆದಮೇಲೆ ನಾವು ಇವಾಗ ಮಿಷಿನಲ್ಲಿ ಕುತ್ಕೊಳ್ಳೋಕ್ಕೆ ಕೆಲಸ ಮಾಡೋಕ್ಕಿಂತ ಮುಂಚೆ ನೋಡಿ ಶ್ರೀದೇವಿಯವರು ಸಾಂಗ್ ಹಾಕ್ತಾ ಇದ್ದಾರೆ. ಬೆಳಿಗ್ಗೆ ಹೊತ್ತೆಲ್ಲ ಹಾಕಂಗಿಲ್ಲ, ಈ ಮಧ್ಯಾಹ್ನ ಒಂದು 2:30-3 ಗಂಟೆ ಮೇಲೆ ಸಾಂಗ್ ಹಾಕ್ಬೋದು, ಪರ್ಮಿಷನ್ ಕೊಡ್ತಾರೆ. ಅವ್ರ ಅಣ್ಣ ಬಂದ್ರಂತೂ ಇನ್ನೊಬ್ರು ಇದ್ದಾರೆ ಓನರ್, ಅವ್ರು ಬಂದರೆ ಆಫ್ ಮಾಡಿ ಅಂತ ಅಂದ್ಬಿಟ್ಟಂತಾರೆ, ಆವಾಗ ಆಫ್ ಮಾಡಿಬಿಡ್ತೀವಿ. ನೋಡಿ, ಇದೇನಪ್ಪ ಅಂತಂದರೆ ಒಂದು ಇದೆಲ್ಲ ನಾನು ಒಂದೇ ದಿವಸ ಮಾಡ್ಕೊಂಡಿರೋ ಕ್ಲಿಪ್ಪಿಂಗ್ ಅಲ್ಲ ಫ್ರೆಂಡ್ಸ್, ಬೇರೆ ಬೇರೆ ದಿವಸ ತೆಗ್ದಿರೋದು. ನೋಡಿ ಇಲ್ಲಿ ಅವರು ಬೀಗ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹೇಳೋದಕ್ಕೆ ಮಾತ್ರ ಮಕ್ಳು ಥರ ಸಾಕಿದ್ದೀವಿ ಅಂತಾರೆ, ಬಿಟ್ಟಾಕ್ಬಿಟ್ಟು ಬಿಟ್ಟಾಕ್ಬಿಟ್ಟು 3-3 ದಿವಸ ಹೋಗ್ಬಿಡ್ತಾರೆ. ಅವ್ರಿಗೆ ಅದಕ್ಕೆ ಹಾಲು ಅನ್ನ ಯಾರು ಹಾಕ್ತಾರೋ ಏನೋ ಗೊತ್ತಿಲ್ಲ, ಮನೆಯೊಳಗೆಲ್ಲ ಕೂಡ ಹೋಗ್ಬಿಡ್ತಾರೆ. ನೋಡಿ, ಆ ಕಡೆಯಿಂದ ಹೋಗುವಾಗಲೂ ಅಲ್ಲೇ ನೋಡ್ತಾ ಇತ್ತು ಪಾಪ ಅದು, ಈ ಕಡೆಯಿಂದ ಬರುವಾಗಲೂ ಅಲ್ಲೇ ನೋಡ್ತಾ ಇದೆ. ನನ್ನನ್ನು ನೋಡ್ಬಿಟ್ಟು ಒಳಗಡೆ ಹೋಗ್ಬಿಡ್ತು. ಹಾಗಂತ ನಾವೇನು ಅದಕ್ಕೇನು ತೊಂದರೆ ಕೊಡಲ್ಲ, ಅದು ಎಷ್ಟೇ ಬಂದು ಗಲೀಜು ಮಾಡಿದ್ರು ನಾವೇನು ಇದು ಮಾಡೋದಿಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ. ನಮಗೂ ಅರ್ಥ ಆಗುತ್ತೆ ಅದು ಮೂಕ ಪ್ರಾಣಿ ಅಂತ. ಬಟ್ ನೋಡಿ ಇಲ್ಲಿ ನನ್ನ ಮನೆ ಹತ್ರ ಬಂದ್ರೂ ಕೂಡ ಅದು ಅದಕ್ಕೆ ಭಯನೇ ಇಲ್ಲ, ಯಾವ ಥರ ಕೂತಿದೆ ಅಂತ ಅಂದ್ಬಿಟ್ಟು. ಹಾಗಂತ ಅಂತ ಅಂದ್ಬಿಟ್ಟು ಎಷ್ಟು ಅಂತ ಸಹಿಸ್ಕೊಳಕ್ಕಾಗುತ್ತೆ, ನಮಗೂ ಸಾಕಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ನನ್ನ ಕೆಲಸ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಅಷ್ಟೆಲ್ಲ ಕೆಲಸ ಮಾಡಿಬಿಟ್ಟು ಬಂದಾಗ ಒಂದೊಂದು ಸರಿ ಅಂತೂ ಶೂ ಮೇಲೆ ಮಾಡಿಬಿಟ್ಟಿರುತ್ತೆ ಗಲೀಜು, ಒಂದೊಂದು ಸರಿ ಆ ಹೊಸ್ಲು ಮೇಲೆಲ್ಲ ಮಾಡಿಬಿಟ್ಟಿರುತ್ತೆ, ಒಂದೊಂದು ಸರಿ ಟಾಯ್ಲೆಟೆಲ್ಲ ಮಾಡಿಬಿಟ್ಟು ಹೋಗ್ಬಿಟ್ಟಿರುತ್ತೆ. ನಾವು ಅವ್ರು ಬೆಕ್ಕೆ ಮಾಡ್ತಾಯಿದೆ ಅಂತ ಅವ್ರಿಗೆ ತೋರ್ಸೋದಕ್ಕೆ, ಸಾಕ್ಷಿ ತೋರ್ಸೋದಕ್ಕೆ ವೀಡಿಯೋ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಂದೊಂದು ಸರಿ ಅವ್ರ ಹತ್ರ ಮಾತಾಡಿದ್ರೆ ನಾವು ಒಂದು ಹೇಳಿದರೆ ಅವ್ರ ಗಂಡಂಗೆ ಇನ್ನೊಂದು 4 ಸೇರಿಸಿ ಆ ಅಮ್ಮ ಹೇಳಿರುತ್ತೆ, ಅದು ಒಂದು ಬೇಜಾರು. ಅವ್ರ ಹತ್ರ ಹೋಗಿ ಮಾತು ಆಡೋದಿಲ್ಲ, ಹೋಗಿ ಈ ಥರ ಗಲೀಜು ಮಾಡಿದೆ ಅಂತಲೂ ಕೂಡ ಒಂದೊಂದು ಸರಿ ಹೇಳೋದೇ ಇಲ್ಲ. ನೋಡಿ ಅದೆಷ್ಟು ಆರಾಮಾಗಿ ಹೋಗ್ತಾ ಇದೆ, ಭಯನೇ ಇಲ್ಲ ಅದಕ್ಕೆ. ಹಾಗೆ ನೋಡಿ ಆ ಸೈಡ್ ಇಟ್ಕೊಂಡಿರೋ ಐಟಮ್ಗಳೆಲ್ಲ ಅವ್ರದ್ದೇನೆ. ಈ ರ್ಯಾಕ್ ಏನಿದೆ ಶೂ ರ್ಯಾಕು, ಅಲ್ಲಿಂದ ಈ ಕಡೆ ಸೈಡ್ಗೆ ನಾವು ಇಟ್ಕೊಂಡಿದ್ದೀವಿ. ಹಾಗೆ ನಾವು ಅವ್ರ ಮನೆ ಮುಂದೆನೇ ಓಡಾಡಬೇಕು, ಅದು ಒಂದು ಬೇಜಾರು. ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ನಾನು ಈಗಲೇ ಸಡನ್ನಾಗಿ ಹೋಗಿ ಮತ್ತೆ ಲಾಸ್ಟ್ ಟೈಮ್ ಆದಾಗೆ ಬೇಡ ಅಂತ ಅಂದ್ಬಿಟ್ಟು, ಯಾಕೆ ಅಂತಂದರೆ ನಮಗೂ ಮನೆ ಸಿಗುತ್ತಾ ಅಥವಾ ನಾನು ಅಡ್ವಾನ್ಸ್ ಎಲ್ಲ ಹೊಂದಿಸ್ಕೊಬೇಕು, ಅದೆಲ್ಲ ಆಗಬೇಕು. ಏಕ್ದಮ್ ಇವಾಗ ಹೋಗಿ ಮತ್ತೆ ಇನ್ನೊಂದು ಸರಿ ಖಾಲಿ ಮಾಡ್ತೀವಿ ಅಂದರೆ ಆಮೇಲೆ ಮತ್ತೆ ಅವ್ರು ಏನಾದ್ರು ಸುಮ್ಮನೆ ಖಾಲಿ ಮಾಡಿಬಿಡಿ ಅಂತ ಅಂದ್ಬಿಟ್ಟು ಹೇಳಿದ್ರೆ ಅದು ಒಂದು ತಲೆನೋವು. ನೋಡಿ ಯಾವ ಥರ ಇದೆಲ್ಲ ಇಟ್ಕೊಂಡಿದ್ದಾರೆ. ಅವ್ರು ಟೆರೆಸ್ ಮೇಲೆ ಹೋಗಿ ಒಂದು ದಿವಸ ಬಟ್ಟೆ ಒಣಗಾಕಲ್ಲ, ಅಲ್ಲಿ ನೋಡ್ತಾ ಇರ್ಬೋದು. ಅವ್ರು ಏನು ಚಾಪೆ ಒಣಗಾಕ್ತಿದ್ದಾರೆ ಅದು ಅವ್ರ ಮಕ್ಕಳು ಟಾಯ್ಲೆಟ್ ಮಾಡಿರ್ತಾರಲ್ಲ ಅದನ್ನೂ ಅಲ್ಲೇ ಒಣಗಾಕೋದು. ಹಾಗೆ ಸೈಕಲ್ ಮೇಲೆ ಬೆಡ್ಶೀಟು, ಅದು ಟಾಯ್ಲೆಟ್ ಬೆಡ್ಶೀಟೇ, ವಾಸನೆ ಹೊಡಿತಾ ಇರುತ್ತೆ. ಅದನ್ನ ಒಂದೆರಡು ದಿವ್ಸಕ್ಕಾದ್ರೂ ಒಗಿತಾರೋ ಇಲ್ವೋ ಗೊತ್ತಿಲ್ಲ, ಹಂಗಂಗೆ ಒಣಗಿಸ್ತಾರೆ, ಹಂಗಂಗೆ ಹಾಕೊತಾರೆ. ಏನಾದರೂ ಮಾಡ್ಕೊಳ್ಳಿ, ನಮಗಂತೂ ಬೇಜಾರಾಗ್ಬಿಟ್ಟಿದೆ. ಮುಯಿ ಇಸ್ಕೊಂಡಿರೋದು ನಾವಾ ನೀವಾ? ನಾವೆಲ್ಲ ಸೇರಿ ಇಸ್ಕೊಂಡಿದ್ದೀವ? ಇಸ್ಕೊಂಡು ಮನೇಲಿ ಮಡಿಕೊಂಬಿಟ್ಟು ನೀವು ಬನ್ನಿ ಅಂದ್ರೆ ಹಾಕಿದ್ಮೇಲೆ ಹೋಗಿ ಕೊಡೋಣ ಬಿಡು.
ನೀವು ಮಾಡಿದ್ದೀರಲ್ಲ, ನಾಳೆ ನಿಮ್ಮ ಮಗಳು ಬಂದು ಮಾಡ್ತಾಳೆ, ನಾವು ನಿಮ್ಗೆ ಮಾಡ್ತೀವಿ ಮದುವೆ.
ನಾವು ಮೈಸೂರಲ್ಲಿ ಮದುವೆ ಮಾಡ್ಬಿಟ್ರೆ ಏನು ಮಾಡ್ತೀಯಾ?
ಬರ್ತೀನಿ ಗ್ಯಾರಂಟಿ. ಮೈಸೂರು ರೋಡ್ನಾಗೂ ಆಗುತ್ತೆ.
ಮೈಸೂರಿಗೆ ಹೋಗಿ ಸೆಟ್ಲ್ ಆಗ್ಬಿಡ್ತೀವಲ್ಲ ನಾವು ಆಮೇಲೆ.
ಸೆಟ್ಲ್ ಆದ್ರೆ ಯಾವ್ದಾರ ಅಪಾರ್ಟ್ಮೆಂಟ್.
ಫ್ರೆಂಡ್ಸ್, ಹಿಂಗೇನೆ ನಾವು ಮಾತಾಡಿಕೊಂಡು ಅಲ್ಲಲ್ಲೇ ಕೂತಿರ್ತೀವಲ್ಲ, ದೂರ ಏನು ಇರಲ್ಲ, ಅಲ್ಲಲ್ಲೇ ಕುತ್ಕೊಂಡು ಕೆಲಸ ಮಾಡಿಕೊಂಡು ಹಾಗೆ ಮಾತಾಡ್ತಾ ಇರ್ತೀವಿ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನಿಲ್ಲಿ ಒಂದು ಮಿಷಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ನಮ್ಮ ಫ್ಯಾಕ್ಟ್ರಿಯಲ್ಲಿ ಮಿಷಿನ್ಗಳಲ್ಲೇ ಕೆಲಸ ಜಾಸ್ತಿ ಇರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ನನ್ನ ಫ್ಯಾಕ್ಟ್ರಿಯಲ್ಲಿ, ನಮ್ಮ ಫ್ಯಾಕ್ಟ್ರಿಯಲ್ಲಿ ಯಾವ ಥರ ಕೆಲಸ ಇರುತ್ತೆ ನಮಗೆ ಅಂತ ಅಂದ್ಬಿಟ್ಟು. ಅಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬಂದರೂ ಮನೆಯಲ್ಲಿ ನೆಮ್ಮದಿ ಇಲ್ಲ. ಸಾಕಾಗಿರುತ್ತೆ ನಮಗೆ ಕೆಲಸ ಮಾಡ್ಕೊಂಡು ಬಂದು. ಮತ್ತೆ ಮನೆಯಲ್ಲಿ ಕೆಲಸಗಳಿರುತ್ತೆ, ಅದೆಲ್ಲ ಮಾಡಬೇಕಾಗುತ್ತೆ. ಅಂಥದ್ರಲ್ಲಿ ಅದ್ರ ಜೊತೆಗೆ ಒಂದು ಎಕ್ಸ್ಟ್ರಾ ಕೆಲಸ ಬೇರೆ ಆ್ಯಡ್ ಆಗುತ್ತೆ ಒಂದೊಂದು ಸರಿ ಅಂತೂ. ಅದರಿಂದ ತುಂಬ ಬೇಜಾರಾಗ್ಬಿಟ್ಟಿದೆ. ಹಾಗೆ ಈ ಮನೆ ಈಗ ನಾವು ಪ್ರೆಸೆಂಟ್ ಇದ್ದೀವಲ್ಲ, ಆ ಮನೆ ಓನರ್ ಏನಂತಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯವರು. ಸೊ ಒಂದೊಂದು ಸರಿ ತುಂಬ ಒಳ್ಳೆತನನೂ ಕೂಡ ಒಂದೊಂದು ಸರಿ ಏನಂತಾರದು ನಮಗೆ ಕೆಟ್ಟದಾಗಿದೆ ಅಂತಲೇ ಹೇಳ್ಬೋದು. ನಮ್ಮ ಓನರು ತುಂಬ ಒಳ್ಳೆಯವರಾಗಿರೋದ್ರಿಂದ ನಮಗೆ ಕೆಟ್ಟದಾಗ್ತಾ ಇದೆ ಅಂತಲೇ ಹೇಳ್ಬೋದು. ಅವರು ಹೇಳ್ಬೋದು, ಯಾಕೆ ಅಂತಂದರೆ ಓನರ್ಗೆ ಅದೊಂದು ರೈಟ್ಸ್ ಇರುತ್ತೆ ಅಲ್ವಾ. ಇವಾಗೆಲ್ಲ ನೋಡಿರ್ತೀರ ನೀವು ಎಷ್ಟು ಕಂಡೀಷನ್ಗಳಾಗ್ತಾ ಇರೋದೆಲ್ಲ. ಬಟ್ ಬೇರೆಯವ್ರ ಮನೆಗೆ ಈಗ ನಾವು ಅವ್ರ ಮನೇಲೆ ಬಾಡಿಗೆಗಿದ್ದೀವಿ, ನಮಗೆ ತೊಂದರೆ ಆಗ್ತಾ ಇದೆ ಅನ್ನುವಾಗ ಅವರು ಅದೊಂದು ಮಾತನ್ನ ಹೇಳ್ಬೋದಲ್ವಾ. ಸಾಕ್ಲಿ, ಸಾಕಕ್ಕೆ ನಮ್ಗೇನು ತೊಂದರೆ ಇಲ್ಲ, ಅವ್ರು ಪಕ್ಕದ ಮನೆಯವ್ರು ಬೆಕ್ಕು ಸಾಕಿದಾರಲ್ಲ, ಒಂದಲ್ದೇ 10 ಸಾಕೊಳ್ಳಿ. ಬಟ್ ಅದು ನಮ್ಮನೆ ಮುಂದೆ ಎಲ್ಲ ಬಂದು ಗಲೀಜು ಮಾಡುತ್ತಾ ನಮಗೆ ಸಾಕಾಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಯಾವ ಥರ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀನಂತ. ಮತ್ತೆ ಮನೆಗೆ ಬಂದು ಮನೆಯಲ್ಲಿ ಕೆಲಸಗಳಿರುತ್ತೆ. ಹೆಣ್ಮಕ್ಳು ಅಂತಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಕೆಲಸಗಳಿರುತ್ತೆ ಅಂತ ಅಂದ್ಬಿಟ್ಟು. ನಮ್ಗೆ ಏನಂತಂದರೆ ಇದರಲ್ಲಿ ಈ ಮನೇಲಿ ಇರೋದು ನಾವು ಕಾರಣ ಏನಂತಂದರೆ ಒಂದು ಬಾಡಿಗೆ ಕಮ್ಮಿ ಮೇಯ್ನ್ ಅಂತಂದರೆ ಅದೇನೇ ರೀಸನ್ನು. ಏನಕ್ಕೆ ಅಂತಂದರೆ ನಾವು ಈ ಮನೆ ಕೊಡ್ತಾ ಇರೋದು 6,500. ಈ ಮನೆಗೆಲ್ಲ ಮಿನಿಮಮ್ ಇಲ್ಲ ಅಂದರೂ 9,000 ಆಗುತ್ತೆ. ಇದು ಒಂದು ರೀಸನ್ ಇಟ್ಕೊಂಡು ಮತ್ತು ಮಕ್ಕಳಿಗೆಲ್ಲ ಸ್ಕೂಲ್ಗಾಗಿರ್ಬೋದು, ಎಲ್ಲದು ಕಾಲೇಜ್ಗಳಿಗೆ ಬಸ್ ಫೆಸಿಲಿಟಿ ಆಗಿರ್ಬೋದು, ಮತ್ತು ಅಂಗಡಿಗಳು ಪ್ರತಿಯೊಂದು ಇದೆ. ಹಾಗಾಗಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೀವಿ. ಬಟ್ ನನಗೆ ಏನಂತಂದರೆ ಈಗಲೇ ಸಡನ್ನಾಗಿ ಕೂಡ ಮನೇನ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಇವಾಗ ನಿಮ್ಗೆ ಗೊತ್ತಿದೆ ಪಿತೃಪಕ್ಷ ನಡೀತಾ ಇದೆ. ಅದಾದಮೇಲೆ ನಮಗೆ ಏನಂತಾರೆ ಅಡ್ಜಸ್ಟ್ ಆಗಂತ ಮನೆ ಸಿಗಬೇಕು. ನೆಕ್ಸ್ಟು ನೋಡಿದ್ರೆ ಡಬಲ್ ಬೆಡ್ರೂಮೇ ನೋಡಬೇಕು. ಹಾಗಾಗಿ ನಮಗೆ ಅಡ್ಜಸ್ಟ್ ಆಗೋ ಥರ, ಹಾಗೆ ಬಸ್ ಸ್ಟಾಪ್ ಆಗಿರ್ಬೋದು, ಅಂಗಡಿಗಳು ಇದೆಲ್ಲ ಹತ್ತಿರ ಇರೋ ಥರ ಬೇಕು. ಆ ಥರ ಎಲ್ಲ ನೋಡ್ಕೊಂಡು ಹೋದರೆ ಬಾಡಿಗೆ ಅಂತೂ ಸಿಕ್ಕಾಪಟ್ಟೆ ಹೇಳ್ತಾರೆ.
ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲ ಅಂತಂದರೂ ಇನ್ನೊಂದು 6 ತಿಂಗಳಲ್ಲಂತೂ ಮನೆ ಖಾಲಿ ಮಾಡಲೇಬೇಕು. ಯಾಕಪ್ಪ ಈಗಲೇ ಸಡನ್ನಾಗಿ ಯಾಕೆ ಖಾಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತಂದರೆ, ಮೇನ್ ಪ್ರಾಬ್ಲಮ್ ಅಂತಂದರೆ ಅಡ್ವಾನ್ಸು. ಅಡ್ವಾನ್ಸ್ ಏನಪ್ಪ ಅಂತಂದರೆ ನಾನು ನೋಡಿದೆ, ಇಲ್ಲ ಅಂತಂದ್ರೂ 1 ಲಕ್ಷ ಅಡ್ವಾನ್ಸ್ ಅಂತೂ ಬೇಕು. ಈಗ ನಾವು ಈ ಮನೆಗೆ ಕೊಟ್ಟಿರೋದು ಬರೀ ಒಂದು 40,000 ಕೊಟ್ಟಿದ್ದೀವಿ ಫ್ರೆಂಡ್ಸ್. ಹಾಗಾಗಿ ಪೇಂಟು ಅದು ಇದು ಅಂತ ಖರ್ಚು ಹೋಗಿ ನಮಗೆ ಇನ್ನು ಅಮೌಂಟ್ ಸ್ವಲ್ಪನೇ ಕೈಗೆ ಸಿಗುತ್ತೆ. ಅದರಲ್ಲಿ ನಾನು ಇನ್ನೂ ಒಂದು ಸ್ವಲ್ಪ ಅಮೌಂಟ್ನ ಅಡ್ಜಸ್ಟ್ ಮಾಡಬೇಕು. ಏನಕ್ಕೆ ಅಡ್ವಾನ್ಸ್ಗೆ ಅಡ್ಜಸ್ಟ್ ಮಾಡಬೇಕು. ಅದಾದಮೇಲೆ ಬಾಡಿಗೆ ಕೂಡ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ಡಬಲ್ ಬೆಡ್ರೂಮ್ ಅಂತಂದಾಗ ನಮಗೆ ನಿಜವಾಗ್ಲೂ ಕಡಿಮೆಗೆ ಮನೆ ಸಿಗೋದೇ ಇಲ್ಲ. ಇಲ್ಲ ಅಂತಂದರೂ ನಾವು 12ರಿಂದ 15ರ ತನಕನೂ ನೋಡಬೇಕಾಗುತ್ತೆ ಮನೇನ. ಮತ್ತೆ ಮತ್ತೆ ಚಿಕ್ಕ ಮನೆ ಬೇಡ ಅಂತ ಅದು ಒಂಥರ ಯೋಚನೆ ಮಾಡ್ತೀನಿ. ನನಗೆ ಇದೊಂದು ಪ್ರಾಬ್ಲಮ್ ಇಲ್ಲ ಅಂದಿದ್ರೆ ನಾನು ಇನ್ನೂ 2-3 ವರ್ಷ ಮನೆ ಖಾಲಿ ಮಾಡ್ತಾ ಇರಲಿಲ್ಲ. ನಾನೇನು ಅಂದ್ಕೊಂಡಿದ್ದೆ ಅಂದರೆ ಇನ್ನೊಂದು 2-3 ವರ್ಷ ತನಕ ನಾವು ಇದೇ ಮನೇಲಿದ್ದು ಒಂದು ಸ್ವಲ್ಪ ದುಡ್ಡನ್ನ ಕೂಡಿ ಇಡ್ಸೋಣ ಅಂತ ಅಂದ್ಬಿಟ್ಟು. ಯಾಕಪ್ಪ ಅಂತಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಪ್ರತಿಯೊಂದಕ್ಕೂ, ಅದರಲ್ಲೂ ಈಗಿನ ಕಾಲದಲ್ಲಿ ಪ್ರತಿಯೊಂದಕ್ಕೂ ಅಮೌಂಟ್ ಎಷ್ಟು ಬೇಕು, ಎಷ್ಟು ಬೇಕಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ನನ್ನ ಮಗಳಿಗೆ ಹುಡುಗನ ನೋಡುವಾಗ ಮನೆ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಇನ್ನೊಂದು 2-3 ವರ್ಷ ಅಂತೂ ಅದಕ್ಕೆ ಟೈಮ್ ಇದೆ. ಸೊ ಹಾಗಾಗಿ ಅವಾಗ ಮನೇನ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಅದು ಒಂದು ಮೈಂಡಲ್ಲಿ ಇಟ್ಕೊಂಡಿದ್ದೀನಿ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಈ ಥರ ಪ್ರಾಬ್ಲಮ್ನ ದಿವಸ ಫೇಸ್ ಮಾಡಿಕೊಂಡು ಮನೆ ಮುಂದೆ ಒಂದು ರಂಗೋಲಿ ಬಿಡೋಂಗಿಲ್ಲ, ಮತ್ತು ಏನೂ ಇಲ್ಲ. ಮತ್ತು ಒಂದೊಂದ್ಸರಿ ಅಂತೂ ನೋಡಿರ್ಬೋದು ನೀವು, ಆ ಶೂ ಮೇಲೆಲ್ಲ ಗಲೀಜು ಮಾಡಿಬಿಟ್ಟಿತ್ತು. ಈ ಥರ ಎಲ್ಲ ಆದಾಗ ಬೇಜಾರಾಗುತ್ತೆ. ಎಷ್ಟು ಅಂತ ಕ್ಲೀನ್ ಮಾಡ್ಕೊಂಡು ನಾವಿರೋಕ್ಕಾಗುತ್ತೆ? ಅಥವಾ ಅವ್ರಿಗೆ ಹೋಗಿ ಹೋಗಿ ಬನ್ನಿ ನಿಮ್ಮ ಮನೆ ಬೆಕ್ಕು ಗಲೀಜು ಮಾಡಿದೆ ಕ್ಲೀನ್ ಮಾಡಿ ಅಂತ ಅಂದ್ಬಿಟ್ಟು ಹೇಳೋದು. ಹೇಳಿದ್ರು ಅವ್ರೇನು ಬಂದು ಕ್ಲೀನ್ ಮಾಡೋದಿಲ್ಲ. ಕ್ಲೀನ್ ಮಾಡಿದ್ರು ನಮ್ಮನೆ ಬೆಕ್ಕೇ ಬಂದ್ ಮಾಡಿದೆ ಅಂತ ನೀವು ನೋಡಿದ್ದೀರಾ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟೆಲ್ಲ ಕೇಳ್ತಾರೆ. ಸೊ ಇದೊಂದೇ ಪ್ರಾಬ್ಲಮ್ಮು. ಇಲ್ಲ ಅಂತಂದಿದ್ರೆ ನಾನು ನಿಜವಾಗ್ಲೂ ಇನ್ನೂ 2-3 ವರ್ಷ ಈ ಮನೆನೇ ಖಾಲಿ ಮಾಡ್ತಾ ಇರಲಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಅಡ್ಜಸ್ಟ್ ಆಗುತ್ತೆ ಅಂತಂದರೆ ಓನರ್ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಓನರು. ಅವ್ರು ಹೋಗಿ ಏನು ಹೇಳ್ತಾರೆ ಗೊತ್ತಾ, ನಾವು ಹೋಗಿ ಏನಾರು ಹೇಳ್ತೀವಿ ಅಂದ್ಕೊಳ್ಳಿ. ಇವಾಗ ಅವ್ರದ್ದು ಇಲ್ಲೇ ಚಿಕನ್ ಅಂಗಡಿನೂ ಕೂಡ ಇದೆ, ನಾವಲ್ಲೇ ಚಿಕನ್ ತೊಗೊಳೋದಲ್ವ. ಹೋಗಿ ಹೇಳ್ತೀವಿ, ಅಣ್ಣ ಈ ಥರ ಗಲೀಜು ಮಾಡಿಬಿಟ್ಟಿತ್ತು ಮನೆ ಮುಂದೆ ಎಲ್ಲ ಅಂತ ಅಂದ್ಬಿಟ್ಟಂದ್ರೆ, ಅಯ್ಯೋ ಮೇಡಮ್ ಅವ್ರಿಗೆ ಹೇಳ್ತೀನಿ ಮೇಡಮ್, ಅವರು ಏನು ಅರ್ಥನೇ ಮಾಡಲ್ಲ ಮೇಡಮ್ ಅಷ್ಟೇ ಅವ್ರು ಹೇಳೋದು, ಅರ್ಥನೇ ಮಾಡ್ಕೊಳ್ಳಲ್ಲ ಮೇಡಮ್, ಏನು ಮಾಡೋದು ಅವ್ರಿಗೆ ಅಷ್ಟೇ ಹೇಳೋದು ಅವರು, ಇನ್ನೇನು ಹೇಳೋದಿಲ್ಲ. ನಾ ಇದೇ ರೀಸನ್ಗೆ ಫಸ್ಟ್ ಒಂದ್ಸರಿ ಮನೆ ಖಾಲಿ ಮಾಡ್ತೀನಿ ಅಂತಲೂ ಹೇಳ್ಬಿಟ್ಟಿದ್ದೆ. ಆಮೇಲೆ ಯೋಚನೆ ಮಾಡಿ ಇನ್ನೊಂದು ಸ್ವಲ್ಪ ದಿವಸ ಇದೊಂದು ಅಡ್ಜಸ್ಟ್ ಮಾಡ್ಕೊಂಡ್ರೆ ಇನ್ನೊಂದು ಸ್ವಲ್ಪ ದಿವಸ ಹೆಂಗೋ ತಳ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಅನ್ಕೊತಾ ಇದ್ದೆ. ಬಟ್ ಈ ಸರಿ ಅಂತ ಅನ್ಕೊಂಡಿದ್ದೀನಿ ಮನೆ ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟೆ ನಾನೇ ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ. ನೀನು ನೋಡೋಣ ಯಾವ ಥರ ಮನೆ ಸಿಗುತ್ತೆ ಅಂತ ಅಂದ್ಬಿಟ್ಟು. ಮನೆ ಹುಡ್ಕಕ್ಕೆ ಶುರು ಏನಾದರೂ ಮಾಡಿದ್ರೆ ನಾನು ನಿಮಗೂ ಕೂಡ ತಿಳಿಸ್ತೀನಿ, ಯಾವ ಥರ ಇರುತ್ತೆ ತೋರಿಸ್ತೀನಿ ನಾನು ನಿಮಗೆ. ಮನೆ ಹುಡ್ಕಕ್ಕೆ ಎಷ್ಟು ಕಷ್ಟ ಆಗುತ್ತೆ ಬೆಂಗಳೂರಲ್ಲಿ ಅನ್ನೋದು. ಯಾಕೆಂದರೆ ನಾನು ಅದನ್ನು ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಓನರ್ಗಂತೂ ಹೇಳೇ ಬಿಟ್ಟಿದ್ದೆ ನಾನು ಖಾಲಿ ಮಾಡ್ತೀನಿ ಅಂತ ಲಾಸ್ಟ್ ಟೈಮು. ಅದಾದಮೇಲೆ ನನಗೆ ಒಂದು ಸುತ್ತದೆ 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 ಏರಿಯಾಗಳು ಸುತ್ತಿದ್ರೆ ಅವಾಗ ನಾನು ಲೀಸ್ಗೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಲೀಸ್ಗೂ ಒಂದು ಸ್ವಲ್ಪ ಸಿಗೋದು ಕಷ್ಟನೇ ಬೆಂಗಳೂರಲ್ಲಿ. ಹಾಗಾಗಿ ಈ ಸರಿ ಅಂತೂ ಬಾಡಿಗೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ಹಾಗಾಗಿ ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಇವಾಗ ಲೀಸ್ಗೆ ಅಂತಂದರೆ ನನ್ನ ಹತ್ರ ಅಮೌಂಟ್ ಇರೋದು 5 ಲಕ್ಷ ಆದರೆ ಲೀಸ್ 10 ಲಕ್ಷ ಹೇಳ್ತಾರೆ. ಮತ್ತೆ 5 ಲಕ್ಷನ ಎಲ್ಲಿಂದ ತರಲಿ? ಬಾಡಿಗೆ ಕಟ್ಟೋದು ಕಷ್ಟನೇ. ಯಾಕೆಂದರೆ ತಿಂಗಳು ಹೆಂಗೆ ಹೋಗ್ಬಿಡುತ್ತೆ ಅಂತಂದರೆ, ಅದೇ ಹೇಳ್ತಾ ಇರ್ತೀನಿ, ತಿಂಗಳು ಬಾಡಿಗೆ ಕಟ್ಟೋಕ್ಕಾಗಲ್ಲ, ಕಣ್ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ತಿಂಗಳು ಹೋಗ್ಬಿಡುತ್ತೆ ಅಂತ. ಆದರೆ ನಮ್ಮ ಮಕ್ಳು ಏನು ಹೇಳ್ತಾರೆ ಗೊತ್ತಾ, ಕಣ್ಮುಚ್ಚಿ ಕಣ್ಬಿಡ್ತೀನಿ ಹೋಗ್ಲಿ, ಎಲ್ಲಿ ಹೋಗ್ಲೇ ಇಲ್ಲ ತಿಂಗಳು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಅವ್ರಿಗೆ ಗೊತ್ತಾಗೋದಿಲ್ಲ, ಅದು ಬಾಡಿಗೆ ಕಟ್ಟುವಾಗ ಗೊತ್ತಾಗುತ್ತೆ ನಮಗೆ. ಅದರಲ್ಲೂ ಅಷ್ಟಷ್ಟು ಅಮೌಂಟ್ ತೊಗೊಂಡೋಗಿ ಬಾಡಿಗೆನೇ ಕಟ್ಬಿಟ್ರೆ ಮತ್ತೆ ನಾವು ಏನು ಸೇವಿಂಗ್ಸ್ ಮಾಡೋದು ಮಕ್ಳಿಗಾಗಲಿ, ಮುಂದೆ ಎಜುಕೇಷನ್ಗೆ, ಬೇರೆ ಬೇರೆ ಜೀವನಕ್ಕೆಲ್ಲ ಹೇಗೆ ಸೇವಿಂಗ್ಸ್ ಮಾಡೋದಲ್ವಾ? ಸೊ ಹಾಗಾಗಿ ನಾನು ಎಷ್ಟೇ ಆದ್ರೂ ಖರ್ಚನ್ನ ಕಡಿಮೆ ಮಾಡೋದಕ್ಕೇ ಟ್ರೈ ಮಾಡ್ತೀನಿ. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಇದೊಂದು ಸಿಚುವೇಶನ್ ಯಾವ ಥರ ಹ್ಯಾಂಡಲ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನನಗೆ. ಸೊ ನಮಗೇನಪ್ಪ ಅಂತಂದರೆ, ಅಯ್ಯೋ ಇಲ್ಲಿರೋ ಎತ್ಕೊ ಹೋಗ್ಲಿ, ಅಲ್ಲಿರೋ ಬೇಕಾದ್ರೆ ಎತ್ಕೊಂಡ್ರೆ ಆಯ್ತ ಮೇಲೆ. ಫ್ರೆಂಡ್ಸ್, ಮಳೆ ಬಂದ್ಬಿಟ್ಟಿದೆ. ಹಾಗೆ ಮೇಘ ಬಿರಿಯಾನಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬಿರಿಯಾನಿ ಮಾಡ್ತಾ ಇದ್ದಾಳೆ. ಅದೇ ಹೇಳ್ತಾ ಇದ್ನಲ್ಲ ನಾನು, ಏನು ಹೇಳ್ತಾ ಇದ್ದೆ, ಈ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಹಾಗೆ ನಮ್ಗೇನಪ್ಪ ಅಂತಂದರೆ, ಇನ್ನೊಂದು ನನಗೇನು ಅನ್ಸುತ್ತೆ ಅಂದರೆ, ಇನ್ನೊಂದು 2-3 ವರ್ಷ ಆಗ್ಬಿಟ್ಟಿದ್ದಿದ್ರೆ ನಾವು, ಏಕೆ ಅಂತಂದರೆ ನಾನು ಇನ್ನೊಂದು ರೀಸನ್ಗೆ ಏನಕ್ಕಪ್ಪ ಅಂದರೆ, ನಾವು ಬೆಳಗ್ಗೆ ಸಾಯಂಕಾಲ ತನಕ ಮನೇಲೇ ಇರಲ್ಲ ಫ್ರೆಂಡ್ಸ್. ಮನೇಲೇ ಇರಲ್ಲ ಅಂತಂದರೆ ಮಕ್ಕಳು ಕಾಲೇಜ್ಗೆ ಹೋಗ್ತಾರಾ ಇಬ್ರು ಹೋದರೆ ಅವ್ರು ಬರೋದೇ ಸಾಯಂಕಾಲ, ಪ್ರಾಕ್ಟೀಸು ಅಂತ ಅನ್ಕೊಂಡು ಕ್ಲಾಸು ಅಂತ ಅನ್ಕೊಂಡು ಅವ್ರು ಬರೋದೇ ಸಾಯಂಕಾಲ 5:30 ಆಗ್ಬಿಡುತ್ತೆ. ಬೆಳಿಗ್ಗೆ 8 ಗಂಟೆಗೆಲ್ಲ ಮನೆ ಬಿಟ್ಬಿಡ್ತಾರೆ. ಮೇಘ ಅಂತೂ ಒಂದೊಂದ್ಸರಿ ಇನ್ನೂ ಬೇಗ 6 ಗಂಟೆ 6:30ಗೆಲ್ಲ ಮನೆ ಬಿಟ್ಬಿಡ್ತಾಳೆ ಅವಳು, ಥ್ರೋಬಾಲ್ ಎಲ್ಲ ಪ್ರಾಕ್ಟೀಸ್ ಇರೋದ್ರಿಂದ ಅವಳಿಗೆ. ಹಾಗೆ ನಾವು ಅಷ್ಟೇ, ಲಾಸ್ಟ್ ಅಂತಂದರೆ 9 ಗಂಟೆಗೆ ನಾನು ಮನೆ ಬಿಟ್ಟರೆ ನಾನು ಮತ್ತೆ ಬರೋದಿನ 5 ಗಂಟೆ 5:30ಗೆನೆ. ಆ ಕಾರಣಕ್ಕೆ ನಾನು ಮತ್ತೆ ಆ ಕಾರಣಕ್ಕೋಸ್ಕರನೇ ನಾನು ಏನಕ್ಕೆ ಸುಮ್ಮನೆ ದೊಡ್ಡ ಮನೆ ಮಾಡ್ಕೊಂಡಷ್ಟು ಖರ್ಚುಗಳು ಜಾಸ್ತಿ, ಅದೆಲ್ಲ ಯೋಚನೆ ಮಾಡಿ ನಾನು ಆದಷ್ಟು ಇದೇ ಮನೆಯಲ್ಲೇ ಇನ್ನೊಂದು ಸ್ವಲ್ಪ ದಿವಸ ಇದ್ಬಿಡೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೆ. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ನೋಡೋಣ, ಆದರೆ ಇನ್ನೊಂದು 6 ತಿಂಗಳಲ್ಲಂತೂ ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ರೀಸನ್ ಏನಪ್ಪ ಅಂದರೆ ಅದೇ ಅಡ್ವಾನ್ಸ್ ಹೊಂದಿಸ್ಕೊಬೇಕು. ಯಾಕೆ ಅಂತಂದರೆ ನಾವು ಅಡ್ವಾನ್ಸ್ ಇಟ್ಕೊಳ್ದೆ ಮನೇನೂ ನೋಡೋದಕ್ಕಾಗೋದಿಲ್ಲ. ಮನೆ ಸಿಕ್ಬಿಟ್ಟಾಗ ಅವಾಗ ನಮಗೆ ಒಂಥರ ಬೇಜಾರಾಗುತ್ತೆ. ಸೊ ಹಾಗಾಗಿ ಅಡ್ವಾನ್ಸ್ ಹೊಂದಿಸ್ಕೊಂಡು ಅದಾದಮೇಲೆ ಮನೇನ ನೋಡೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಹಾಗೆ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.